ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹಾಗೆ ವಾಸವಿ ದೇವಿಯ ಪಾದಾರವಿಂದಗಳಲ್ಲಿ ಪೊರಮಟ್ಟು ಗಮಕ ಶಾರದೆ ನಮ್ಮೆಲ್ಲರ ಮಾತೃಶ್ರೀ ಸಮಾನರಾದ ಕೀರ್ತಿಶೇಷ ತುಮಕೂರು ಸುನಂದಾರವರಿಗೆ ವಂದಿಸುತ್ತಾ ಹಾಗೂ ಉತ್ಸಾಹದ ಚಿಲುಮೆಯಾಗಿದ್ದಂತಹ ಕೀರ್ತಿಶೇಷ ಶ್ರೀ ನಂಜುಂಡೇಶ್ವರವರಿಗೆ ವಂದಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಸಾವಿರ ದಿನ ಅಧ್ಯಯನದಲ್ಲಿ ತೊಡಗುವುದಕ್ಕಿಂತ ಒಂದು ದಿನ ಒಬ್ಬ ಒಳ್ಳೆಯ ಗುರುವಿನ ಜೊತೆಗಿದ್ದರೆ ಸಾಕು ಎಂಬಂತೆ ನಮಗೆಲ್ಲರಿಗೂ ಸ್ಫೂರ್ತಿದಾಯಕರು ಹಾಗೂ ಮಾರ್ಗದರ್ಶಕರಾದ ನಮ್ಮ ಗಮಕ ಗುರು ಶ್ರೀಮತಿ ತುಮಕೂರು ಸುನಂದಾರವರ ಸುಮನ ಸುನಂದಾರವರು ಗಮಕಾಧ್ಯಯನದ ಜೊತೆಗೆ ಸವಿ ಭೋಜನವನ್ನು ಉಣಬಡಿಸಿ ನಮ್ಮ ಉದರ ಹಾಗೂ ಮನಸ್ಸನ್ನು ತಣಿಸುತ್ತಿದ್ದರು. ಅವರು ಅಂದು ಬಿತ್ತಿದ ಒಂದು ಚಿಕ್ಕ ಗಮಕದ ಬೀಜ ಇಂದು ಹೆಮ್ಮರವಾಗಿ ಬೆಳೆದು ದೇಶಾದ್ಯಂತ ಅದರ ರೆಂಬೆ ಕೊಂಬೆಗಳು ಹರಡಿವೆ. ಪ್ರತಿ ವರ್ಷವೂ ನಡೆಯುವ ಗಮಕ ನವರಾತ್ರಿಯು ತುಮಕೂರಿನ ಶ್ರೋತೃ ಬಾಂಧವರನ್ನ ಬೆಸೆದಿದೆ. ಇಂದು ನಮ್ಮ ಗಮಕ ನವರಾತ್ರಿಯ ಆರನೆಯ ದಿನವಾಗಿದೆ. ಆಷಾಢ ಮಾಸದ ಆಹ್ಲಾದಕರ ವಾತಾವರಣದಲ್ಲಿ ಕರ್ನಾಟಕ ಗಮಕ ಕಲಾ ಪರಿಷತ್ತು ರಿಜಿಸ್ಟರ್ ಬೆಂಗಳೂರು, ಗಮಕ ಭಾರತಿ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ ತುಮಕೂರು, ಜಿಲ್ಲಾ ಸಮಿತಿ ತುಮಕೂರು, ಸಂಸ್ಕಾರ ಭಾರತಿ ಕರ್ನಾಟಕ ರಿಜಿಸ್ಟರ್ ತುಮಕೂರು ಶಾಖೆ ಈ ನಾಲ್ಕು ಸಂಸ್ಥೆಗಳ ಸಹಯೋಗದೊಂದಿಗೆ ಸಭಿಕರಿಗೆ ರಸದೌತಣವನ್ನು ಉಣಬಡಿಸುತ್ತಿದ್ದೇವೆ. ನಮ್ಮ ಸುನಂದಾ ಮೇಡಮ್ರವರ ಮಾರ್ಗದರ್ಶನದಲ್ಲಿ ಮೊದಲು ಮೂರು ದಿನದಿಂದ ಮೂರು ದಿನಕ್ಕೆ ಇದು ಸೀಮಿತವಾಗಿದ್ದ ಗಮಕ ಹಬ್ಬ ಇಂದು ಗಮಕ ನವರಾತ್ರಿಯಾಗಿ ಮಾರ್ಪಟ್ಟಿದೆ. ಇದು ನಮ್ಮ ನಮ್ಮ ಮೇಲಿರುವ ಅವರ ಆಶೀರ್ವಾದ. ನಾಲ್ಕ ಆರನೇ ದಿನವಾದಂತಹ ಇಂದಿನ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಶೈಲೇಶ್ ಕುಮಾರ್ ಅವರನ್ನು ಹಾಗೂ ಗಮಕ ಗಂಗೆಯ ಶ್ರೀ ಶ್ರೀಯುತ ಅನಂತನಾರಾಯಣ ಹೊಸಹಳ್ಳಿ ಹಾಗೂ ವ್ಯಾಖ್ಯಾನಕಾರರಾದಂತಹ ಶ್ರೀಮತಿ ಸುಕನ್ಯಾ ಹೆಗ್ಡೆಯವರು ಕೀರ್ತಿಶೇಷ ಶ್ರೀಯುತ ನಂಜುಂಡೇಶ್ವರ ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಗುರುಗಳ ಕೈಲಿ ಮುಟ್ಟಿಸ್ಬಿಟ್ಟು ತಗೊಂಬರ್ತೀವಿ. ಗುರುಗಳ ಕೈಲಿ ಮುಟ್ಟಿಸ್ಬಿಟ್ಟು ತಗೊಂಬರ್ತೀವಿ.
ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥಿಸುವವರು ಕುಮಾರಿ ಪನ್ನಗಾರ.
ಶಿವ.
ಮರಾಧೀಶ ನಟಪದ ತಾಮರಸ ಘನ ವಿಪುಲ ನಿರ್ಮಲ ರಾಮ ಅನುಪಮ ಮಹಿಮಾ ಸನ್ಮುನಿ ವಿನುತ ಜಗಭರಿತ. ಶ್ರೀಮದೂರ್ಜಿತಧಾಮ ಸುದಯಾ ನಾಮನ್ ಆಹವ ಭೀಮಾ ರಘುಕುಲ ರಾಮ ರಘುಕುಲ ರಾಮ ರಘುಕುಲ ರಾಮ ರಕ್ಷಿಸು ಒಲಿದು ಗದುಗಿನ ವೀರನಾರಾಯಣ.
ಸುಶ್ರಾವ್ಯವಾಗಿ ಹಾಡಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತಹ ಕುಮಾರಿ ಪನ್ನಗಾರವರಿಗೆ ಧನ್ಯವಾದಗಳು. ಈಗ ವೇದಿಕೆಯ ಗಣ್ಯರ ಪರಿಚಯದೊಂದಿಗೆ ಸ್ವಾಗತ. ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಯುತ ಶೈಲೇಶ್ ಕುಮಾರ್ ಅವರು ಕೀರ್ತಿಶೇಷ ಶ್ರೀ ಪಿ ವೈಕುಂಠಪತಿ ಹಾಗೂ ಕೀರ್ತಿಶೇಷ ಪಿ ವಿಜಯಲಕ್ಷ್ಮೀರವರ ಸುಪುತ್ರರಾಗಿದ್ದಾರೆ. ಕೇಂದ್ರ ಸಶಸ್ತ್ರ ಸಶಸ್ತ್ರ ಪೊಲೀಸ್ ಪಡೆಯ ಕೇಂದ್ರ ಕಾರ್ಯ ಕೈಗಾರಿಕಾ ಭದ್ರತಾ ಪಡೆಯಲ್ಲಿ ಎಸಿಪಿ ಅಧಿಕಾರಿಯಾಗಿ ದೇಶಾದ್ಯಂತ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಜೀವನವನ್ನು ನಡೆಸುತ್ತಿದ್ದಾರೆ. ಶ್ರೀಯುತರು ಉಡು ಉಡುಪಿ ಜಿಲ್ಲೆಯವರಾಗಿದ್ದು ಸ್ನಾತಕ ಪದವಿಯನ್ನು ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಪಡೆದಿರುತ್ತಾರೆ. ಸಿಐಎಫ್ ಎಸ್ಸಿ ಪಡೆಯು ಮುಖ್ಯವಾಗಿ ದೇಶಾದ್ಯಂತ ಇರುವ ಬಹುತೇಕ ಪ್ರಮುಖ ಸಂಸ್ಥೆಗಳಿಗೆ ರಕ್ಷಣೆ ಮತ್ತು ಭದ್ರತೆಯನ್ನು ಒದಗಿಸುವ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಶ್ರೀಯುತರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ಸಶ ಸಶಸ್ತ್ರ ಪಡೆಯನ್ನು ಸೇರಿ ಮೂವತ್ತೆಂಟು ವರ್ಷಗಳಿಗೂ ಹೆಚ್ಚು ಕಾಲ ಭಾರತದ ವಿವಿಧ ರಾಜ್ಯಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಬಾಲ್ಯದಿಂದಲೂ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ವಿಷಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ನಮ್ಮ ಸಂಸ್ಕೃತಿಯ ಬೆಳವಣಿಗೆಗೆ ಬೆಂಬಲವನ್ನು ನೀಡುತ್ತಿರುವುದು ಹೆಮ್ಮೆಯ ಸಂಗತಿ. ಸಾಹಿತ್ಯಾಸಕ್ತರಾಗಿ ಗಮಕಕ್ಕೆ ಬೆಂಬಲವನ್ನು ನೀಡುತ್ತಿರುವ ಶ್ರೀಯುತ ಶೈಲೇಶ್ ಕುಮಾರ್ ಅವರಿಗೆ ಎಲ್ಲ ಸಂಘಟನೆಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಗಮಕ.
ಹೊಸಹಳ್ಳಿ ಮತ್ತು ಮತ್ತೂರು ಸಾಂಸ್ಕೃತಿಕವಾಗಿ ಹೆಸರನ್ನು ಮಾಡಿರುವ ಎರಡು ಅವಳಿ ನಗರಗಳು. ಹೊಸಹಳ್ಳಿಯು ಗಮಕ ಗ್ರಾಮ ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆದಿದೆ. ಇಂದಿನ ಗಮಕ ವಾಚನಕಾರರಾಗಿ ಆಗಮಿಸಿರುವಂತಹ ಕರ್ನಾಟಕ ಕಲಾಶ್ರೀ ಶ್ರೀಯುತ ಎಂ ಎಸ್ ಅನಂತನಾರಾಯಣ ರವರು ಗಮಕ ಗ್ರಾಮವಾದ ಹೊಸಹಳ್ಳಿಯವರು. ಶ್ರೀಯುತರು ಶ್ರೀ ಸುಬ್ಬರಾಯ ಶಾಸ್ತ್ರಿ ಮತ್ತು ಶ್ರೀಮತಿ ಸಾವಿತ್ರಮ್ಮ ದಂಪತಿಗಳ ಸುಪುತ್ರರಾಗಿದ್ದಾರೆ. ಪ್ರಥಮ ಕುಮಾರವ್ಯಾಸ ಪ್ರಶಸ್ತಿಯ ಪುರಸ್ಕೃತರು ಹಾಗೂ ಪದ್ಮಶ್ರೀ ಪ್ರಶಸ್ತಿಯ ಪುರಸ್ಕೃತರಾದ ಹೊಸಹಳ್ಳಿಯ ಶ್ರೀ ಎಚ್ ಆರ್ ಕೇಶವಮೂರ್ತಿಯವರಲ್ಲಿ ಶಿಷ್ಯವೃತ್ತಿಯನ್ನು ನಡೆಸಿ ಉತ್ತಮ ಗಮಕಿಯಾಗಿ ರೂಪುಗೊಂಡಿದ್ದಾರೆ. ಅನೇಕ ಹಳಗನ್ನಡ ಕಾವ್ಯಗಳನ್ನು ವಾಚಿಸಿರುವ ಶ್ರೀಯುತರು ಸುಮಾರು ಸಾವಿರಕ್ಕೂ ಹೆಚ್ಚು ಅಧಿಕ ಗಮಕ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಪ್ರತಿಷ್ಠಿತ ಹಂಪಿ ಉತ್ಸವ, ಸಹ್ಯಾದ್ರಿ ಉತ್ಸವಗಳಲ್ಲಿ ಗಮಕ ಧಾರೆಯನ್ನು ಹರಿಸಿದ್ದಾರೆ. ಶ್ರೀಯುತರು ಆಕಾಶವಾಣಿಯ ಕಲಾವಿದರೂ ಸಹ ಆಗಿದ್ದಾರೆ. ಮಾಯಾಮೃಗ, ಸೃಷ್ಟಿ ಮುಂತಾದ ದೂರದರ್ಶನ ಧಾರಾವಾಹಿಗಳಲ್ಲಿ ಗಮಕ ವಾಚನಕಾರರ ಪಾತ್ರದಲ್ಲಿ ನಡೆಸಿ ನಟಿಸಿ ಜನಪ್ರಿಯರಾಗಿದ್ದಾರೆ. ಇವರ ಗಮಕ ಕಲಾ ಸೇವೆಯನ್ನು ಅರಿತ ಅನೇಕ ಪ್ರಶಸ್ತಿಗಳು ಇವರನ್ನು ಅರಸಿ ಬಂದಿವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಾಸನ ಜಿಲ್ಲಾ ಕರ್ನಾಟಕ ಗಮಕ ಕಲಾ ಪರಿಷತ್ತಿನಿಂದ ಗಮಕ ವಾಚನ ಕಂಠಶ್ರೀ ಬಿರುದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಾಕ್ಟರ್ ಎಚ್ ಶಾಂತಾರಾವ್ ಪ್ರಶಸ್ತಿಗಳನ್ನು ಸಹ ಪಡೆದಿದ್ದಾರೆ. ಇಂತಹ ಬಹುಮುಖ ಪ್ರತಿಭೆಯ ಅನಂತ ಸಾಧನೆಗಳನ್ನು ಮಾಡಿರುವ ಕಲಾವಿದರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ನಮ್ಮ ನಮಗೆ ಹೆಮ್ಮೆಯ ವಿಷಯ. ಶ್ರೀಯುತ ಅನಂತ ನಾರಾಯಣರವರಿಗೆ ಎಲ್ಲ ಸಂಘಟನೆಗಳ ಪರವಾಗಿ ಗೌರವಪೂರ್ವ ಕಾಲೇಜಿನ ಸಂಸ್ಥಾಪಕ ನಿರ್ದೇಶಕಿ ಮತ್ತು ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಪಡೆದ ಪದವಿಗಳು ದೊಡ್ಡ ಪಟ್ಟಿನೇ ಇದೆ, ಕೇಳಿ. M B A in finance, M B A in education management, M Com in banking, P D G M in human rights, P H D in H R. ಇಂದಿನ ನಮ್ಮ ಮಕ್ಕಳಿಗೆ ಡಿಗ್ರಿ ಮಾಡೋದೇ ದೊಡ್ಡ ಕಷ್ಟ, ಅಂಥವರಿಗೆ ಇವರೊಂದು ಮಾದರಿ ಹಾಗೆ ಸ್ಫೂರ್ತಿ.
ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಮತ್ತು ಶೈಕ್ಷಣಿಕ ಸದಸ್ಯರಾಗಿ ಸೇವೆ ಸಲ್ಲಿಸಿರುವ ಇವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಸಂಶೋಧನಾ ಪತ್ರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಪ್ರಸ್ತುತ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಿನ ನೈತಿಕ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅಲ್ಲದೆ ಚಂದನ ವಾಹಿನಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಶ್ರೀಮತಿ ಸುಕನ್ಯಾ ಹೆಗ್ಡೆಯವರು ರಾಜ್ಯಾದ್ಯಂತ ಹಲವಾರು ವಿಷಯಗಳ ಬಗ್ಗೆ ಪ್ರಶಿಕ್ಷಣ ಕಾರ್ಯಕ್ರಮಗಳನ್ನು ಸಹ ನಡೆಸಿಕೊಟ್ಟಿರುತ್ತಾರೆ. ಇಂತಹ ಪ್ರತಿಭಾ ಕಾರಂಜಿ ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ನಮ್ಮ ಸೌಭಾಗ್ಯ. ಶ್ರೀಮತಿ ಸುಕನ್ಯಾ ಹೆಗ್ಡೆಯವರಿಗೆ ಎಲ್ಲ ಸಂಘಟನೆಗಳ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಕರ್ನಾಟಕ ಗಮ ಗಮಕ ಕಲಾ ಪರಿಷತ್ತಿನ ಕಾರ್ಯದರ್ಶಿಗಳಾದ ಶ್ರೀಯುತ ದಕ್ಷಿಣಾಮೂರ್ತಿ ದಂಪತಿಗಳು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತ ಕೋರುತ್ತೇನೆ. ಶ್ರೀ ದಕ್ಷಿಣಾಮೂರ್ತಿಗಳು ತಮ್ಮ ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಭಾರತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಯುತ ಜಯಪ್ರಕಾಶ್ ರವರು ಶ್ರೀಯುತರಿಗೆ ಗೌರವ ಸಮರ್ಪಿಸಬೇಕಾಗಿ ವಿನಂತಿ.
ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಒಂದು ಸಂಸ್ಥೆಯಲ್ಲಿ ಒಬ್ಬರ ಹೆಸರಿನಲ್ಲಿ ಇಟ್ಟ ಶಾಶ್ವನ ಶಾಶ್ವತ ನಿಧಿ. ಈ ಕೆಳಕಂಡ ಮಹನೀಯರು ಗಮಕ ಭಾರತಿ ಚಾರಿಟಬಲ್ ಟ್ರಸ್ಟ್ನಲ್ಲಿ ಕೀರ್ತಿಶೇಷ ತಮ್ಮ ತಂದೆ ತಾಯಿ ಹಾಗೂ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ದತ್ತಿ ಇಟ್ಟಿದ್ದು, ಅವರೆಲ್ಲರನ್ನೂ ಗಮಕ ಭಾರತಿ ಚಾರಿಟಬಲ್ ಟ್ರಸ್ಟ್ ಸಗೌರವದೊಂದಿಗೆ ಸ್ಮರಣೆ ಮಾಡುತ್ತಿದೆ. ಆ ಯಾದಿ ಈ ರೀತಿ ಇದೆ. ಗಲಿಗೇನಹಳ್ಳಿ ಸೋದರರಾದ ಗಸಿ ಅನಂತರಾಮು ಮತ್ತು ಗಸಿ ಸತ್ಯನಾರಾಯಣ ಅವರು ತಮ್ಮ ತಾಯಿ ತಂದೆ ಕೀರ್ತಿಶೇಷ ಕೆ ಎಸ್ ಪಾರ್ವತಮ್ಮ ಮತ್ತು ಜಿ ಡಿ ಸೀತಾರಾಮಶಾಸ್ತ್ರಿ ಅವರ ಹೆಸರಿನಲ್ಲಿ ಹಾಗೂ ದೊಡ್ಡಮ್ಮ ದೊಡ್ಡಪ್ಪರಾದ ಕೀರ್ತಿಶೇಷ ಕಮಲಮ್ಮ ಮತ್ತು ಜಿ ಡಿ ವೆಂಕಟನಾರಾಯಣ ಶಾಸ್ತ್ರಿ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ಶ್ರೀಮತಿ ಶೈಲಾ ವಿಠಲ್ ಅವರು ತಮ್ಮ ತಾಯಿ ಶ್ರೀಮತಿ ಲೀಲಾವತಿ ಹನುಮಂತರಾವ್ ಹಾಗೂ ತಮ್ಮ ತಂದೆ ಕೀರ್ತಿಶೇಷ ಎನ್ ಎಸ್ ಹನುಮಂತರಾವ್ ಅವರ ಹೆಸರಿನಲ್ಲಿ ಪ್ರತ್ಯೇಕ ದತ್ತಿ ಇಟ್ಟಿರುತ್ತಾರೆ. ಕೀರ್ತಿಶೇಷ ವಿಜಯ ವಿಠಲ್ ಅವರು ತಮ್ಮ ತಾಯಿ ತಂದೆ ಶ್ರೀಮತಿ ಪದ್ಮಾಸೇನ್ ಭೀಮಸೇನರಾವ್ ಹಾಗೂ ತಮ್ಮ ಹಿತೈಷಿ ಕೀರ್ತಿಶೇಷ ಸಾವಿತ್ರಮ್ಮ ಶ್ರೀನಿವಾಸರಾವ್ ಅವರ ಹೆಸರಿನಲ್ಲಿ ಪ್ರತ್ಯೇಕ ದತ್ತಿ ಇಟ್ಟಿರುತ್ತಾರೆ. ಶ್ರೀಮತಿ ಲಲಿತಮ್ಮ ನರಸಿಂಹಮೂರ್ತಿ ಅವರು ತಮ್ಮ ಪತಿ ಕೀರ್ತಿಶೇಷ ಅರೆಯೂರು ನರಸಿಂಹಮೂರ್ತಿ ಅವರ ಶೇಷ ಅರಳುಗುಪ್ಪೆ ಸುಬ್ಬರಾಯಪ್ಪ ವೆಂಕಟಲಕ್ಷ್ಮಮ್ಮ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುವವರು ಸಪ್ತಗಿರಿ ಬಡಾವಣೆಯ ಶ್ರೀ ಕೆ ನಾಗರಾಜು. ಕೀರ್ತಿಶೇಷ ತುಂಗಭದ್ರಮ್ಮ ಮತ್ತು ಎಂ ಕೃಷ್ಣಮೂರ್ತಿ ಇವರ ಹೆಸರಿನಲ್ಲಿ ದತ್ತಿ. ಶ್ರೀಮತಿ ಸಾವಿತ್ರಮ್ಮ ಅವರು ತಮ್ಮ ಪತಿ ಕೀರ್ತಿಶೇಷ ನಗೆಮೊಗಳು ರಾಮಣ್ಣ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ.
N Ranganath E I T Bengaluru ಇವರು ತಮ್ಮ ತಾಯಿ ತಂದೆಗಳಾದ ಕೀರ್ತಿಶೇಷ ಎನ್ ಎಸ್ ನರಸಿಂಹಮೂರ್ತಿ ಸರಸ್ವತಮ್ಮ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ತಮ್ಮ ತಂದೆ ಕೀರ್ತಿಶೇಷ ಕೆ ಮತ್ತು ಲಲಿತಾ ಅವರು ದತ್ತಿ ಇಟ್ಟಿರುತ್ತಾರೆ. ತಮ್ಮ ಪತಿ ಕೀರ್ತಿಶೇಷ ವೆಂಕಟನಾರಾಯಣ ಶಾಸ್ತ್ರಿ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುವವರು ಅವರ ಪತ್ನಿ ಮಧುಗಿರಿಯ ಉಮಾದೇವಿಯವರು. ಕೀರ್ತಿಶೇಷ ಇಂದಿರಾಬಾಯಿ ಹೆಸರಿನಲ್ಲಿ ದತ್ತಿ ಇಟ್ಟಿರುವವರು ಅವರ ಮಗ ಶ್ರೀ ಜೆ ಪಿ ಸುಧಾಕರ್ ಅವರು. ಶ್ರೀಮತಿ ಮಾಣಿಕ್ಯಮ್ಮ ಅವರು ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ದತ್ತಿ ಇಟ್ಟಿರುತ್ತಾರೆ. ಶ್ರೀ ಕೆ ಎನ್ ಜಯಸಿಂಹ ಅವರು ತಮ್ಮ ಕುಟುಂಬದ ಶ್ರೇಯೋಭಿವೃದ್ಧ ಶ್ರೇಯೋಭಿವೃದ್ಧಿಗಾಗಿ ದತ್ತಿ ಇಟ್ಟಿರುತ್ತಾರೆ. ಚನ್ನಸಾಗರದ ಎಚ್ ಎಸ್ ರಾಮರಾವ್ ಅವರು ತಮ್ಮ ತಂದೆ ತಾಯಿಗಳಾದ ಕೀರ್ತಿಶೇಷ ಪುಟ್ಟಲಕ್ಷ್ಮಮ್ಮ ಮತ್ತು ಎಚ್ ಕೆ ಶ್ಯಾಮರಾವ್ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ಜಿ ರಾಜನ್ ಅವರು ತಮ್ಮ ತಂದೆ ತಾಯಿಗಳಾದ ಕೀರ್ತಿಶೇಷ ಇಂದಿರಾ ಮತ್ತು ಕೀರ್ತಿಶೇಷ ಸೋಮಾವತಿ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ತುಮಕೂರಿನ ಖ್ಯಾತ ಸಾಹಿತಿಗಳು, ಸಂವಹನಕಾರರೂ ಆದ ಶ್ರೀ ಜಿ ಕೆ ಕುಲಕರ್ಣಿಯವರು ತಮ್ಮ ತಾಯಿ ಕೀರ್ತಿಶೇಷ ವನುತಾಯಿ ಕೃಷ್ಣಾಜಿ ಕುಲಕರ್ಣಿ ಸ ಮನಗೋಳಿ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುತ್ತಾರೆ. ಕೀರ್ತಿಶೇಷ ಸಕಲ ಸಿದ್ದಯ್ಯ ಶೆಟ್ಟಿಯವರ ಹೆಸರಿನಲ್ಲಿ ದತ್ತಿ ಇಟ್ಟಿರುವವರು ಅವರ ಮಗ ಸಕಲ ವೆಂಕಟಾಚಲ ಶೆಟ್ಟಿಯವರು. ಕೀರ್ತಿಶೇಷ ಬಿ ಕಮಲಮ್ಮ ಅವರ ಹೆಸರಿನಲ್ಲಿ ದತ್ತಿ ಇಟ್ಟಿರುವವರು ಅವರ ಮಗ ಶ್ರೀ ಆನಂದ್ ಆಳ್ವಾರ್, ಸೊಸೆ ಶ್ರೀಮತಿ ಕೃಪಾಮಣಿಯವರು. ಕೀರ್ತಿಶೇಷ ನೇನಂ ಶಿವರಾಮಯ್ಯ ಅವರು ತಮ್ಮ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ದತ್ತಿ ಇಡುವುದರ ಮೂಲಕ ಗಮಕ ಕಲೆಯನ್ನು ಪ್ರೋತ್ಸಾಹಿಸಬೇಕಾಗಿ ಪ್ರಾರ್ಥನೆ. ಧನ್ಯವಾದಗಳು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ಶೈಲೇಶ್ ಕುಮಾರ್ ಅವರು ನಮ್ಮನ್ನುದ್ದೇಶಿಸಿ ಎರಡು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಮಃ. ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ನಮಃ. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಏಕ ಏವ ಏಕ ಏವ ಹಿ ಭೂತಾತ್ಮ ಭೂತೇ ಭೂತೇ ವ್ಯವಸ್ಥಿತಃ ಏಕದಾ ಬಹುಧಾ ಚೈವ ದೃಶ್ಯತೆ ಜಲಚಂದ್ರವತ್. ಅರ್ಥಾತ್ ಹಲವಾರು ಮಡಿಕೆಗಳಲ್ಲಿ ನಾವು ನೀರನ್ನಿಟ್ಟರೆ ಚಂದ್ರನ ಬೆಳಕು ಚಂದ್ರನ ಪ್ರತಿಬಿಂಬ ಅದರಲ್ಲಿ ಪ್ರತಿಬಿಂಬಿಸುತ್ತದೆ. ಹಾಗೆ ಈ ಸಭಾಂಗಣದಲ್ಲಿ, ಈ ಪ್ರಾಂಗಣದಲ್ಲಿ ವಿದ್ಯಮಾನವಾಗಿರ್ತಕ್ಕಂಥ ವಿದ್ವತ್ತುಗಳಿಗೆ, ವಿದ್ವಾಂಸರುಗಳಿಗೆ, ಸ್ನಾತಕ ಪಡೆದವರಿಗೆ ಮತ್ತು ಶ್ರೇಯೋಭಿಲಾಷಿಗಳಿಗೆ ಮತ್ತು ಅವರಲ್ಲಿ ನಿಮ್ಮಲ್ಲಿ ವಿದ್ಯಮಾನರಾಗಿರ್ತಕ್ಕಂಥ ಆ ದೇವತಾ ಸ್ವರೂಪಿಗಳಿಗೆ ನನ್ನ ನಮಸ್ಕಾರಗಳು.
ಗಮಕದ ಬಗ್ಗೆ ಹೆಚ್ಚಿನ ಜ್ಞಾನ ನನಗೆ ಯಾವುದೂ ಇಲ್ಲ. ಆದರೆ ಗಮಕ ಏನು, ಹೇಗೆ, ಯಾವುದಕ್ಕೋಸ್ಕರ ಉತ್ಪತ್ತಿಯಾಯಿತು ಇದರ ಬಗ್ಗೆ ಗೊತ್ತಿದೆ. ಅದು ನಮ್ಮ ಶಾಲೆಯಲ್ಲಿ, ನಮ್ಮ ಹೈಸ್ಕೂಲ್ ಎಜುಕೇಷನ್ನಲ್ಲಿ ನಾರಾಯಣ ಭಟ್ ಅಂತ ಹೇಳ್ತಕ್ಕಂಥ ಒಬ್ಬ ನಮ್ಮ ಅಧ್ಯಾಪಕರಿದ್ದರು. ಅವರಿಂದಾಗಿ ನಾವು ಸ್ವಲ್ಪ ಜ್ಞಾನವನ್ನು ಪಡ್ಕೊಂಡೆ. ಈ ದಿನ ನಿಮ್ಮಲ್ಲಿ ಬಂದು ನಿಮ್ಮೊಂದಿಗೆ ನಿಂತು ನಿಮ್ಮಲ್ಲಿ ನನ್ನ ವಿಚಾರವನ್ನು ವ್ಯಕ್ತಪಡಿಸುವುದಕ್ಕೆ ಅವಕಾಶ ಸಿಕ್ಕಿದೆ. ಇದು ನನ್ನ ಸೌಭಾಗ್ಯ. ಹೆಚ್ಚಿಗೆ ಹೇಳಲಿಕ್ಕೆ ಏನೂ ಇಲ್ಲ. ಮಾತೆ ಸುನಂದಮ್ಮ ಅವರು ನಮ್ಮ ಈ ತುಮಕೂರಿನಲ್ಲಿ ಮಾಡಿರ್ತಕ್ಕಂಥ ಕೆಲಸ, ಗಮಕವನ್ನು ಹೆಮ್ಮರವಾಗಿ ಬೆಳೆಸುವಂಥ ಅವರ ಕಾರ್ಯ ಕಲಾಪಗಳು ಮತ್ತು ದೊಡ್ಡ ಹೆಮ್ಮರವಾಗಿ ನಿಂತು ಈ ಗಮಕ ಕಲೆಯನ್ನು ಬೆಳೆಸಿದ ಅವರ ರೀತಿಗೆ ನಾವೆಲ್ಲರೂ ಚಿರಋಣಿ. ಈ ಗಮಕ ಹೊಸಹಳ್ಳಿಯನ್ನು ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ನಾನು ಇದರ ಬಗ್ಗೆ ಹೆಚ್ಚಿಗೆ ಕೇಳಿಲ್ಲ. ಇಂತಹ ಒಂದು ಪರಿಸರದಲ್ಲಿ ನಾವೆಲ್ಲ ಒಟ್ಟಾಗಿ ನಿಂತು ಗಮಕ ಪರ್ವವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದು ತುಂಬ ಹೆಮ್ಮೆಯ ವಿಷಯ ಮತ್ತು ಆನಂದದ ವಿಷಯ. ಇದಕ್ಕೆ ಹೆಚ್ಚಾಗಿ ನೀವೆಲ್ಲ ಪಾರಂಗತರು, ಶ್ರೇಯೋಭಿಲಾಷಿಗಳು ಮತ್ತು ಅಭಿರುಚಿ ಹೊಂದಿರತಕ್ಕಂಥವರು ಇದರಲ್ಲಿ ಸೇರಿದರೆ ನಿಮ್ಮೊಂದಿಗೆ ಸೇರುವ ಸೌಭಾಗ್ಯ ನನಗೆ ಸಿಕ್ಕಿದೆ. ಇದಕ್ಕೆ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ಮಾತಾ ಸುನಂದೆಯವರು ಕಲ್ಪಿಸಿಕೊಂಡಂತಹ ಈ ಗಮಕ ಕಲೆಯನ್ನು ಬೆಳೆಸುವ ಅವರ ಉದ್ದೇಶ ಮತ್ತು ಅದನ್ನು ಇಡೀ ವಿಶ್ವಾದ್ಯಂತ ಬೆಳೆಸುವ ಅವರ ಕನಸನ್ನು ನಾವೆಲ್ಲ ನನಸಾಗೋದಕ್ಕೆ ಕೈಗೂಡಿಸೋಣ. ನಿಮ್ಮೊಂದಿಗೆ ನಾನು ಇರ್ತೇನೆ. ಹಾಗೆ ನನಗೇನಾದರೂ ಮಾರ್ಗದರ್ಶನ ನೀವೆಲ್ಲ ಮಾಡಿದಲ್ಲಿ ನಿಮ್ಮೊಂದಿಗೆ ನಾನು ಸೇರಿಕೊಂಡು ಆಯಾ ಚಟುವಟಿಕೆಗಳಲ್ಲಿ ಅಥವಾ ಆಯಾ ಕಲಾಪಗಳಲ್ಲಿ ನಾನು ಭಾಗವಹಿಸೋದಕ್ಕೆ ಅನುಕೂಲ ಆಗ್ತದೆ. ಹೆಚ್ಚೇನು ಹೇಳದೆ ಈ ಪ್ರಾಂಗಣದಲ್ಲಿ ಆಸೀನರಾಗಿರ್ತಕ್ಕಂಥ ವಿದ್ವತ್ತರಿಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಶ್ರೀಮತಿ ತುಮಕೂರು ಸುನಂದಾರವರನ್ನು ಸ್ಮರಿಸುತ್ತಾ ಗಮಕಕ್ಕೆ ಪ್ರೋತ್ಸಾಹಕರ ನುಡಿಗಳನ್ನು ಆಡಿದಂತಹ ಶ್ರೀಯುತ ಶೈಲೇಶ್ ಅವರಿಗೆ ಧನ್ಯವಾದಗಳು. ಈಗ ನಾವು ನೀವೆಲ್ಲರೂ ಸಹ ಕಾತರದಿಂದ ಕಾಯುತ್ತಿರುವಂತಹ ಕಾರ್ಯಕ್ರಮ ಗಮಕ ವಾಚನ ವ್ಯಾಖ್ಯಾನ ಕಾರ್ಯಕ್ರಮ. ಇಂದಿನ.